Hi friends, welcome back to my another vlog. So vlogs ಮಾಡಿ ತುಂಬ ಡೇಸ್ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ನಾನು ನನ್ನ ಜೀವನದಲ್ಲಿ ಸ್ವಲ್ಪ ಬ್ಯುಸಿ ಇರೋ ಕಾರಣ ಯಾವುದೇ ವ್ಲಾಗ್ಸ್ನ ಮಾಡೋಕ್ಕಾಗ್ತಾಯಿಲ್ಲ. So definitely in the future ಮಾಡೇ ಮಾಡ್ತೀನಿ. ಸೊ ನಿಮಗೆಲ್ಲ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ, ಎಸ್, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವ್ರದ್ದು ಫಿಫ್ಟಿ ಫಿಫ್ಟಿಯತ್ ಇಯರ್ ಆ್ಯನಿವರ್ಸರಿ ಇತ್ತು. So this is so special ಅಂತ ಹೇಳ್ಬೋದು. ಸೊ ಆ ಸೆಲೆಬ್ರೇಷನ್ ವ್ಲಾಗ್ನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲೇ ಅಂತಂದರೆ ನಮ್ಮ ಅಪ್ಪ ಅವರ ಅಣ್ಣ ಮತ್ತು ಅವರ ಅತ್ತಿಗೆ ಇವರಿಬ್ಬರು. ಸೊ ನಂಗೆ ಇವರು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ಅವರದ್ದು ಫಿಫ್ಟಿಯತ್ ಇಯರ್ ಆ್ಯನಿವರ್ಸರಿ ನಡೀತಿದೆ ಅಂದರೆ ತುಂಬಾ ಸ್ಪೆಷಲ್ ವಿಚಾರ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಅವರ ದಾಂಪತ್ಯದಲ್ಲಿ ಐವತ್ತನೇ ವರ್ಷ ಆ್ಯನಿವರ್ಸರಿನ ನೋಡೋಕ್ಕಾಗತ್ತೆ, ಎಷ್ಟೊಂದು ಜನ ಅದನ್ನ ಫುಲ್ಫಿಲ್ ಮಾಡೋಕ್ಕೆ ಆಗಲ್ಲ. ಬಟ್ ಇವರು ಅದನ್ನು ರೀಚ್ ಆಗ್ತಿದ್ದಾರೆ ಅಂದರೆ ಅವ್ರು ಅದೃಷ್ಟ ಮಾಡಿದ್ದಾರೆ ಆ್ಯಂಡ್ ಇವನ್ ನಾವು ಕೂಡ ಅದೃಷ್ಟ ಮಾಡಿದ್ದೀವಿ. ಸೊ ಇಬ್ಬರು ಕೂಡ ಐವತ್ತನೇ ವರ್ಷದ ದಾಂಪತ್ಯನ ಕಳೆದಿದ್ದಾರೆ ಜೊತೆಯಲ್ಲಿ ಅಂತ. ಸೊ ಇದನ್ನು ನಾವು ರೋಲ್ ಮಾಡೆಲಾಗಿ ಇಟ್ಕೋಬೋದು. ಸೊ ಅಷ್ಟೇ ಖುಷಿಯಾದ ವಿಚಾರ ಇದು. ಏನಕ್ಕೆ ಅಂದರೆ ನಾನು ಸ್ವಲ್ಪ ಮುಂದೆ ಎಮೋಷ್ನಲ್ ಆಗಿಬಿಟ್ಟಿದ್ದೀನಿ, because ನಮ್ಮಪ್ಪ ಇಲ್ಲ, ತರ್ಟಿಯತ್ ಇಯರ್ ಆ್ಯನಿವರ್ಸರಿ ಮುಗೀತು, ಅವರು ತೀರೋದ್ರು. ಸೊ ಅದೇ ಒಂದು ಬೇಜಾರು. ಎಷ್ಟೊಂದು ಜನ ಅಂದರೆ ಈಗ ನಮ್ಮ ಅಪ್ಪನೇ ಐವತ್ತು ವರ್ಷ ಅವ್ರ ಆ್ಯನಿವರ್ಸರಿ ನೋಡೋಕ್ಕಾಗಲಿಲ್ಲ. ಸೊ ಈ ವಿಚಾರ ಕೇಳಿದೆ. ಸೊ ಇವಾಗ ನಾನು ಬಂದಿದ್ದು ಸಂಜೆ ಆಯಿತು ಆಯಿತಾ. ಸೊ ನಾನು ಊರಲ್ಲಿದ್ದೆ, ಊರಿಂದ ಬಂದಾಗ ಸಂಜೆ ಆಗಿಬಿಟ್ಟಿತ್ತು. ಸೊ ನಮ್ಮ ಅಕ್ಕ ಹೇಳಿದರು ಮಧ್ಯಾಹ್ನನೇ ಬಾ ಡೆಕೋರೇಷನ್ ಎಲ್ಲ ಮಾಡುವೆ ಅಂತ, ಬಟ್ ಸ್ಟಿಲ್ ನಂಗೆ ಬರೋಕ್ಕಾಗಲಿಲ್ಲ, ಲೇಟಾಗಿ ಬಂದೆ. ಸೊ ಸಂಜೆ ಬಂದು ಅವರಿಗೆಲ್ಲ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿದೆ. ಸೊ ನಮ್ಮ ದೊಡ್ಡಮ್ಮ ಎಲ್ಲ ತುಂಬ ಕೋಆಪ್ರೇಟಿವ್, ನಮ್ಮ ಪಪ್ಪ ಆಗಲಿ ಎಲ್ಲ. So and they were like ಅವ್ರಿಗೆ ಗೊತ್ತು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತೀನಿ ಅಂತೆಲ್ಲ. ಸೊ ತುಂಬ ಕೋಆಪ್ರೇಟ್ ಮಾಡಿದ್ರು. ಸೊ ಹಂಗೆ ನಿಂತ್ಕೊಳ್ಳಿ ಹಿಂಗೆ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫೋಟೋಸ್ ಎಲ್ಲ ತೆಗೆದ್ವಿ. ಸೊ ಹಾಗೆ ಕೆಲವೊಂದೆಲ್ಲ ಥೀಮಾಗಿ ಫೋಟೋಸ್ ಎಲ್ಲ ತೆಗೆದು ಅವ್ರದ್ದು ಖುಷಿ ಆಯಿತು ಅವ್ರಿಗೆಲ್ಲ ಫೋಟೋಸ್ನ ನೋಡಿ. ಸೊ ಡೆಫಿನೆಟ್ಲಿ ಎಂಡಲ್ಲಿ ಆ್ಯಡ್ ಮಾಡ್ತೀನಿ. ಸೊ ನಾನೇನಕ್ಕೆ ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ ಗೊತ್ತಾ ನನ್ನ ಫ್ಯಾಮಿಲಿ ಮೆಂಬರ್ಸು. ಸೊ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾಯಿತ್ತು. ಸೊ ಅವ್ರ ಏನದು ವೀಡಿಯೋ ಎಲ್ಲ ತೆಗಿತಿದ್ವಲ್ಲ, ಸೊ ನಮ್ಮ ಭಾವ ಮ್ಯೂಸಿಕ್ ಹಾಕ್ಬಿಟ್ಟಿದ್ರು. ಸೊ ಹಾಗಾಗಿ ಅದು ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ಅದನ್ನು ನಾನು ಎಲ್ಲನೂ ವಾಯ್ಸ್ ಓವರೇ ಕೊಡೋ ಥರ ಆಗೋಯ್ತು. ಸೊ ಇನ್ನು ಫ್ಯೂ ಮುಂದೆಗಡೆ ಅಂದರೆ ಮುಂದೆ ಬರೋ ವೀಡಿಯೋದಲ್ಲಿ ಡೆಫಿನೆಟ್ಲಿ ಅಂದರೆ ಈ ವ್ಲಾಗಲ್ಲೇ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ನಾನು ನಾನು ಒರಿಜಿನಲ್ ವಾಯ್ಸೇ ಇಟ್ಟಿದ್ದೀನಿ. ಬಟ್ ಸ್ಟಿಲ್ ಇಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಅಲ್ಲೆಲ್ಲ ನಾವು ಆ ಕಾನ್ಸೆಪ್ಟ್ ಫೋಟೋಶೂಟೆಲ್ಲ ಮಾಡಿ ಸೊ ಎಲ್ಲರೂ ಹಾಯ್ ಮಾಡಿದ್ರು. ಸೊ ತುಂಬ ಖುಷಿ ಆಯಿತು. ಸೊ ಅದಾದಮೇಲೆ ಅವನ್ನ welcome ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ದಂಥ ಫ್ಲವರ್ಸ್ ಎಲ್ಲನೂ ಕೂಡ ಕಿತ್ಕೊಂಡು ಸೊ ಇದು ಎಂಡ್ ಮೂಮೆಂಟಲ್ಲಿ ಪ್ಲ್ಯಾನ್ ಮಾಡಿದ್ದು. ಸೊ ಡೆಫಿನೆಟ್ಲಿ ನಾನು ಏನಾದ್ರು ಮಧ್ಯಾಹ್ನ ಬಂದಿದ್ದರೆ ಇನ್ನೂ ಸ್ಪೆಷಲಾಗಿ ಏನಾದ್ರು ಅರೇಂಜ್ ಮಾಡ್ತಿದ್ದೆ. ಸೊ ನನಗೆ ಬೇಜಾರಾಯಿತು, ಶಿಟ್ ಅವ್ರು ಹೇಳಿದ್ದು ಕೂಡ ನಾನು ಲೇಟಾಗಿ ಬಂದ್ನಲ್ಲ ಅಂತ ನನಗೆ ಬೇಜಾರಾಗ್ಬಿಡ್ತು.
ಸೊ ಎನಿವೇ, ನಾನು ಹೋಗಿರೋ ಟೈಮಲ್ಲಿ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ಟೈಮಲ್ಲಿ ನಾನು, ನನ್ನ ಚಿಕ್ಕಪ್ಪನ ಮಗಳು ಹರ್ಷಿತಾ ಆಗಿರ್ಬೋದು, ನಮ್ಮ ಅಕ್ಕ ಆ್ಯಂಡ್ ನಮ್ಮ ಅಣ್ಣಂದಿರು ಎಲ್ಲರೂ ಕೂಡ ಸೇರಿಕೊಂಡು ಆದಷ್ಟು ನಾ ಸ್ಪೆಷಲ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಸೊ ಹಂಗೆ ಕೂಡ ಅವ್ರಿಗೆ ತುಂಬ ಮೆಮೊರಬಲ್ ಕೂಡ ಆಯಿತು ಮತ್ತು ಅವರು ತುಂಬ ಖುಷಿಪಟ್ಟರು ಅಂತ ಹೇಳ್ಬೋದು. ಸೊ ನಮ್ಮ ದೊಡ್ಡಮ್ಮಗಂತೂ ತುಂಬ ಫೋಟೋಸ್ ಅಂದರೆ ತುಂಬ ಇಷ್ಟ ತೆಗೆಸ್ಕೊಳ್ಳೋದು ಅಂದರೆ. ಸೊ ಅವರಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ರು. ಸೊ ಹಾಗೆ ಅವ್ರಿಗೆ ಫೇವ್ರೆಟ್ ಸ್ಯಾರಿ ಅವ್ರು ತುಂಬ ಇಷ್ಟಪಟ್ಟು ವೇರ್ ಮಾಡಿದ್ರು ಆ ಸ್ಯಾರಿನ. ಸೊ ಅವ್ರದ್ದು ಫಿಫ್ಟಿಯತ್ ಇಯರ್ ಆ್ಯನಿವರ್ಸರಿ ಇರೋದ್ರಿಂದ ಸೊ ನಾವು ಅವ್ರಿಗೆ ಬಟ್ಟೆನ ತಗೊಟ್ಟಿದ್ವಿ, ದೊಡ್ಡಪ್ಪಗೆ ದೊಡ್ಡಮ್ಮಗೆ, ಅಂದರೆ ನಮ್ಮ ಅಣ್ಣ ಅವ್ರು ತೊಗೊಟ್ಟಿದ್ರು. ಸೊ ಆ್ಯಂಡ್ ಇವನ್ ನನ್ನ ಸ್ವಂತ ಅಣ್ಣ ಕೂಡ, ಅವನು ಕೂಡ ಬಟ್ಟೆಗೆಲ್ಲ ದುಡ್ಡು ಕೊಟ್ಟಿದ್ದ ಆ್ಯಂಡ್ ನಾನು ಕೂಡ ಸ್ಯಾರಿ ತೊಗೊಂಡು ಗಿಫ್ಟ್ ಕೊಟ್ಟಿದ್ದೆ. ಸೊ ಆ ಥರ. ಸೊ ನಮ್ಮ ದೊಡ್ಡಮ್ಮಗೆ ನಮ್ಮ ಮಮ್ಮಿ ಸೆಲೆಕ್ಟ್ ಮಾಡಿದ್ದ ಆ ಸ್ಯಾರಿನ. ಸೊ ತುಂಬ ಇಷ್ಟಪಟ್ಟು ಹಾಕೊಂಡಿದ್ರು. ಸೊ ಅವರಿಬ್ಬರನ್ನ ಹೊರಗಡೆ ಕೂರಿಸಿ ನೀವು ಬರಬೇಡಿ ಒಳಗಡೆ ಅಂತ ಹೇಳ್ಬಿಟ್ಟು ಸೊ ಬಂದು ನಾವು ಇಲ್ಲೆಲ್ಲ ಕೇಕೆಲ್ಲ ಡೆಕೋರೇಟ್ ಮಾಡ್ಕೋತಾ ಇದ್ದೀವಿ. So as first as much as ಸಿಂಪಲ್ಲಾಗೆ ಮಾಡ್ತಿರೋದು, because ಅವ್ರೇನು ಐಡಿಯಾ ಮಾಡಿರಲಿಲ್ಲ. ಸೊ ಹಾಗಾಗಿ ಇದೇ ಥರ ಪ್ಲೇನಾಗಿ ಆ ಕೇಕ್ ಇಟ್ಟು, ಹಾರ ಎಲ್ಲ ಇಟ್ಟು, ಅರ್ಶಿನ ಕುಂಕುಮ ಇಟ್ಟು ಈ ಥರ ಡೆಕೋರೇಟ್ ಮಾಡ್ತಾಯಿದ್ವಿ. ಸೊ ಇವಾಗ ಅವ್ರು ಹೊರ್ಗಡೆ ಇದ್ದಾರೆ. ಸೊ ನಾನು ನಮ್ಮ ಪಪ್ಪ ಮತ್ತು ನಮ್ಮ ಸುಮಿ ಮದುವೆ ಆಗಿದ್ದು ಇಯರ್ ಬಂದು ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಅವ್ರು ಮದುವೆ ಆಗಿರೋದು. ಸೊ ಇವಾಗ ಟ್ವೆಂಟಿ ಟ್ವೆಂಟಿ ಫೋರ್ ನಡೀತಿದೆಲ್ಲ, ಸೊ ಕರೆಕ್ಟಾಗಿ ಫಿಫ್ಟಿಯತ್ ಇಯರು. ಸೊ ಈ ವಿಡಿಯೋ ಬಂದು ಟೆಂತ್ ಮಾರ್ಚ್ ಅವ ಅವತ್ತೇ ಅವ್ರ ಮದುವೆ ಆಗಿದ್ದ ದಿವಸ. ಸೊ ಅದನ್ನು ನಾನು ಇವಾಗ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈಗ ಅವ್ರನ್ನ welcome ಮಾಡೋಣ. ಸೊ ಅವರು ಹೊರಗಡೆ ಇದ್ದವರೆಲ್ಲರೂ ಒಳಗಡೆ ಕರೆಸಿ ಇವಾಗ welcome ಮಾಡ್ತಾಯಿದ್ದೀನಿ. ಸ್ವಲ್ಪ ಎಮೋಷ್ನಲ್ ಆಗಿದ್ದೀನಿ, ಸೊ ಯಾರು ಕೂಡ ಆಕ್ವರ್ಡಾಗಿ ಫೀಲ್ ಮಾಡಬೇಡಿ. ಸೊ ಇವಾಗ ಬನ್ನಿ ಅವ್ರನ್ನ ಖುಷಿಯಿಂದ welcome ಮಾಡೋಣ. ಸೊ ಅವ್ರಿಗೂ ಕೂಡ ತುಂಬ ಸ್ಪೆಷಲ್ಲಾಗಿ ಫೀಲ್ ಮಾಡ್ಸೋಣ.
ಸೊ ಎಲ್ರು ಇಲ್ಲಿ ಸೇರಿದೀವಿ ಏನಕ್ಕೆ ಅಂದ್ರೆ ನಮ್ ದೊಡ್ಡಪ್ಪ ದೊಡ್ಡಮ್ಮಂದು ಐವತ್ತನೇ ವರ್ಷದ ಆನಿವರ್ಸರಿ ನಡೀತಾ ಇದೆ. ಸೊ ಇದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಏನಕ್ಕಂದ್ರೆ ಎಷ್ಟೊಂದ್ ಜನ ಅವರ ದಾಂಪತ್ಯದಲ್ಲಿ ಐವತ್ತನೇ ವರ್ಷ ನೋಡೋದು ತುಂಬಾ ರೇರ್ ಅಂತ ಹೇಳ್ಬೋದು. ಸೊ ನಮ್ ದೊಡ್ಡಪ್ಪ ದೊಡ್ಡಮ್ಮ ನೋಡಿದಾರೆ ಅಂದ್ರೆ ತುಂಬಾ ಖುಷಿಯಾದ ವಿಚಾರ. ಸೊ ಈ ವಿಚಾರದಲ್ಲಿ ನಮ್ಮ ನಮ್ಮಪ್ಪನ ತುಂಬಾ ಮಿಸ್ ಮಾಡ್ಕೊತೀನಿ. ನಮ್ಮಪ್ಪ ಐವತ್ತು ವರ್ಷದವರೆಗೂ ಇರ್ಲಿಲ್ಲ. ಸೊ ದೊಡ್ಡಪ್ಪ ದೊಡ್ಡಮ್ಮ ಅವರು ರೀಚ್ ಆಗಿದ್ದಾರೆ ಅಂತ ಸೊ ತುಂಬಾ ಖುಷಿ ಆಗ್ತಿದೆ. ಸೊ ಅವ್ರನ್ನ welcome ಮಾಡೋಣ. So welcome our beautiful lovely couples Ramachandra and Sumi.
ಬಾ, ಹಿಂಗ್ ಬನ್ನಿ.
ಅಣ್ಣ ಕೃಷ್ಣಣ್ಣ.
ಸೊ ನಿಮ್ಗೆ ಐವತ್ತು ವರ್ಷ ತುಂಬಿದೆ ಪಾಪ, ಏನ್ ಅನಿಸ್ತಿದೆ? ಏನ್ ಯಾವ ತರ ಫೀಲ್ ಆಗ್ತಿದೆ? ಸೊ ಒಟ್ಟಿನಲ್ಲಿ ದಾಂಪತ್ಯದ ಖುಷಿ ಇದೆಯಾ? ಸೊ ನಿಮ್ ನೀವೆಲ್ಲ ನಮಗ್ ಮಾದರಿ ಅಂತ ಹೇಳ್ಬೋದು. ಸೊ ನಾವು ನಮ್ ದಾಂಪತ್ಯದಲ್ಲಿ ಆ, ಐವತ್ತು ವರ್ಷ ಅಲ್ವಾ? ಸೊ ಸೊ ಆ ನೋವು ಇರುತ್ತೆ. ಸೊ ಅದ್ರ ಜೊತೆಗೆ ಈ ಖುಷಿನ ಸೆಲೆಬ್ರೇಟ್ ಮಾಡೋಣ. ಸೊ ನಿಮ್ಮಿಬ್ರಿಗೂ ಕೂಡ ಐವತ್ತು ವರ್ಷದ ಆನಿವರ್ಸರಿಯ ಶುಭಾಶಯಗಳು ಅಂತ ಹೇಳ್ತಾ, ಸೊ ಇವಾಗ ನಮ್ಮ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ. ಸೊ ಪಾಪ, ಫಸ್ಟ್ ಅರ್ಶಿನ ಕುಂಕುಮ.
ಅಕ್ಕ, ಮಾತೆಲ್ಲ ಮುಗೀತಾ?
ಹಾ. ಏ, ಇಲ್ಲ, ಇರು ಇರು. ಅರ್ಶಿನ ಇಡ್ಬೇಕು. ಅರ್ಶಿನ ಇಡ್ಬೇಕು. ಕೆನ್ನೆಗೆ ಇಡು, ಕೆನ್ನೆಗೆ. ಹೋಗು, ಕೆಳಗಡೆ ಹೋಗು.
ಕಿವಿ ಪಕ್ಕಕ್ಕೆ ಅಂತ ಹೇಳ್ಕೊಡೆ.
ಸ್ವೀಟ್ ಕೊಡೆ ಕಾವ್ಯ ಪಕ್ಕ.
ಸ್ವೀಟ್ ಕೊಡೆ ಅದ.
ಏ ಸ್ವಾಮಿ, ಸುಮ್ಮನೆ ಆಯ್ತು, ಆಮೇಲೆ ಮಾಡಿ. ನಾನು ಬೆಳಿಗ್ಗೆ ಬರ್ತೀನಿ ಬಿಡಿ.
ಆ ಕಡೆ ಸೈಡ್, ಈ ಕಡೆ ಸೈಡ್.
ಹಣೆಗಿಡು ಪಾಪ.
ಕೆಳಗಡೆ ಇಡು.
ಹಾ. ಒಂದು ಹೂವ ದೊಡ್ಡದಾಗಿ ಆ, ಹೂವ ಕುಂಕುಮ ಇಡು. ಹೂವ ಬಂದಿದೆ.
ಇನ್ನ ಬಂದಿಲ್ವಾ?
ಸುಮ್ಮನೆ ಕರ್ಚಿಫ್ ಕೊಡು ಪಾಪಗೆ. ಪಾಪ ತಗೋ, ಹೂ ಮಡ್ಸು.
ಹಿಂದಕ್ಕೆ ತಿರ್ಕ ಸುಮಿತ್ರ.
ಕೊಡು ಕೊಡು ಕೊಡು.
ಹಿಂದಕ್ಕೆ ತಿರ್ಕ.
ತಟ್ಟೆ ಇಸ್ಕೊಂಡವ ನೀನು ಕಾವ್ಯ, ತಟ್ಟೆ ಇಸ್ಕೊಂಡಮ್ಮ.
ಒದ್ರು ಬಿಡಲ್ಲ.
ಇರ್ಲಿ ಇರ್ಲಿ ಬಿಡು.
ಪಾಪ ಇಲ್ಲಿ ನೋಡಿ ಪಾಪ, ಹಿಡ್ಕೋ ಪಾಪ. ಸುಮ್ಮನೆ ಹಂಗೆ ಇರು.
ರಾಸಾಗು ಮಾವ ನೀನು.
ಅಣ್ಣ, ನೀವು ಹಿಂಗ್ ತಿರ್ಕೊಳ್ಳಿ. ಈ ಕಡೆ ನೋಡಿ, ಮೊಬೈಲ್ ಕಡೆ.
ಸುಮ್ನೆ ಹಿಂಗ್ ತಿರ್ಕೊ. ಎತ್ಕೊ ಸುಮ್ನೆ ನೀನು, ಸುಮ್ನೆ ಇರು. ನನ್ನಿಂಗ್ ಕೊಟ್ಬಿಟ್ಟು ಈ ಕಡೆ ಇಟ್ರು. ಇವಾಗ ಹಾಕಿ ಮ್ಯೂಸಿಕ್.
ಒಂದೇ ಸಮಯ ಇಟ್ಕೊಳ್ಳಿ ಉಣ್ಣಾರವ ಎಷ್ಟು.
ಪಾಪ ಹಾಕು.
ಮೊಬೈಲ್ ಕೊಡೆ. ಈ ಕಡೆ ಈ ಕಡೆ ತಿರ್ಗಪ್ಪ ನೀನು, ಆ ಕಡೆ ತಿರ್ಗಾಕೋ. ಹಾ, ಹಂಗೆ.
ಫೋಟೋ ತೆಗಿಯುವ, ನಾನು ವಿಡಿಯೋ ಮಾಡ್ಕೊಂಡು ಕವಿತಾ.
ಹಿಡ್ಕೊ, ಅಲ್ಲೇ ಹಿಡ್ಕೊ.
ಹಿಡ್ಕೊ, ಹಂಗೆ ಹಿಡ್ಕೊ, ಹಂಗೆ. ನಗಡವ.
ಜಗಾಡಿ.
ಹಂಗೆ ಮಾಡಿ, ಏನ್ ಬೇಡ.
ಅಕ್ಕ, ಹೂವ ಇಟ್ಟು.
ಸೊ ಗೈಸ್, ಹಾಂ, ಸೊ ಸ್ವಲ್ಪ ನಾನು ರಾ ಆಗೇ ಇಟ್ಟಿದ್ದೀನಿ. ಸೊ ಎಷ್ಟೊಂದು ಜನ ಅವ್ರು ಸೀರಿಯಸ್ಲಿ ತುಂಬ ನರ್ವಸ್ ಆಗಿದ್ದರು, ನಮ್ಮ ಪಪ್ಪ ಮತ್ತು ಸುಮಿ ಇಬ್ಬರು ಕೂಡ. ನಮ್ಮ ದೊಡ್ಡಮ್ಮಗೆ ನಾನು ಸುಮಿ, ಅವ್ರ ಹೆಸರು ಸುಮಿತ್ರಾ, ನಾನು ಸುಮಿ ಅಂತಲೇ ಕರೆಯೋದು. ಸೊ ನಮ್ಮ ಪಪ್ಪಾಗೆ ಪಪ್ಪ ಅಂತಲೇ ಕರೆಯೋದು, ಅವ್ರು ನಮ್ಮ ದೊಡ್ಡಪ್ಪ.
ಸೊ ನಾನು ರಾಗಿ ಇಟ್ಟಿರೋದ್ರಿಂದ ನಿಮ್ಗೆ ಅನ್ಸ್ಬೋದು ಏನು ಇಷ್ಟೊಂದು ಮಾತಾಡ್ತಾರೆ ಈ ಥರ ಅಂತ.
ಸೊ ಸ್ಕೂಟ್ರ್ ಪಪ್ಪ ಅಂತ ಕರೆಯೋದು ನಾನು ಅವರಿಗೆ. ಸೊ ನಾನು ಮ್ಯೂಸಿಕ್ ಆನ್ ಮಾಡಿಸ್ಲಿಲ್ಲ, because ನನ್ನ ಕಾಪಿರೈಟ್ ಬರುತ್ತೆ ಅಂತಲೇ ನಾನು ಮ್ಯೂಸಿಕ್ ಆನ್ ಮಾಡಿಸ್ಲಿಲ್ಲ. ಸೊ ಅವರು ಸ್ವಲ್ಪ ಅಂದರೆ ಏಜ್ ಆಗಿದೆ ಅಲ್ವಾ, ಸೊ ಅವರು ಸ್ವಲ್ಪ ನರ್ವಸ್ ಆಗ್ತಿದ್ರು. ಬಟ್ ಸ್ಟಿಲ್ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಅವರಿಬ್ಬರು ಇರಿ ಇಲ್ಲೇ ಫೋಟೋ ತೆಗಿತೀವಿ ಅಂತ ಹೇಳ್ಬಿಟ್ಟು ನಾನು ಬಂದು ಫೋಟೋನ ತೆಗೆದೆ, ಅವ್ರಿಬ್ರು ನಿಲ್ಲಿಸ್ಬಿಟ್ಟು. ಸೊ ಆಮೇಲೆ ಹೋಗಿ ಕೇಕ್ ಕಟ್ ಮಾಡಿದ್ವಿ. ಸೊ ನಾನು ಫೋಟೋ ತೆಗಿಯೋಣ ಅಂತ ಅಂದ್ಕೊಂಡೆ, ಬಂದು ಫೋಟೋಸ್ನ ತೆಗೆದು ಮತ್ತೆ ಅವ್ರಿಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟು, ಸೊ ಆಮೇಲೆ ಕೇಕ್ ಕಟ್ಟಿಂಗ್ನ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿ ಅವರು ಖುಷಿ ಪಟ್ಟು ನಿಂತಿದ್ರಲ್ಲಿ ಅಂತ ಹೇಳ್ಬೋದು. ಸೊ ನಮ್ಮ ಸುಮ ಇವರಿಗೆ ಮೂರು ಜನ ಮಕ್ಕಳು. ಸೊ ನಮ್ಮ ಸುನಿಯಣ್ಣ, ಅನಿಯಣ್ಣ ಆ್ಯಂಡ್ ನಮ್ಮ ಸುಮತಿ ಅಕ್ಕ, ಮೂರು ಜನನೂ ಕೂಡ ಎಲ್ಲರೂ ಕೂಡ ತುಂಬ ಕಣ್ಣಲ್ಲಿ ನೀರು ತುಂಬ್ಕೊತಾ ಇದ್ರು ಕೇಕ್ ಕಟ್ ಮಾಡೋಕ್ಕೆಲ್ಲ ಹೋದಾಗ. ಸೊ ಅಷ್ಟೊಂದು ಸ್ಪೆಷಲಾಗಿತ್ತು ನಮಗೆ ಇದು. ಸೊ ಸೀರಿಯಸ್ಲಿ ನಮ್ಮ ಚಿಕ್ಕಪ್ಪ ಇದ್ದಾರೆ, ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಪ್ಪ ಇದ್ದಾರೆ. ಸೊ ಅವ್ರದ್ದು ಟ್ವೆಂಟಿ ಫಿಫ್ತ್ ಇಯರ್ದು ಅವ್ರ ಅವ್ರ ಮಗ ಮತ್ತು ಮಗಳು ಸೇರ್ಕೊಂಡು ಸೆಲೆಬ್ರೇಟ್ ಮಾಡಿದರು. ಸೊ ಫಿಫ್ಟಿಯತ್ ಇಯರ್ ಕಂಪ್ಲೀಟ್ ಮಾಡಲಿ ಇಬ್ಬರು. ಸೊ ಡೆಫಿನೆಟ್ಲಿ ಅದು ಅದನ್ನು ಫುಲ್ ಇದಕ್ಕಿಂತ ಗ್ರ್ಯಾಂಡಾಗಿ ಮಾಡೋಣ. ಇದೊಂಥರ ಅನ್ಪ್ಲ್ಯಾನ್ಡ್ ಅಂತ ಹೇಳ್ಬೋದು. ಸೊ ಲಾಸ್ಟ್ ಲಾಸ್ಟ್ ಮಿನಿಟಲ್ಲಿ ಇದೆಲ್ಲ ಪ್ಲ್ಯಾನ್ ಆಗಿದ್ದು. ಸೊ ಇನಿಷಿಯಲಿ ಇವ್ರು ಏನು ಅಂದ್ಕೊಂಡಿದ್ರು ಅಂದರೆ ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರಲಿ, ಮನೇಲಿ ಏನಾದ್ರು ಸ್ಪೆಷಲ್ ಊಟ ಮಾಡಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ರು. ನಮ್ಮ ಅಣ್ಣ ಹೋಗಿ, ಅಂದರೆ ನಮ್ಮ ಜೈಶಂಕರ್ ಇದ್ದಾರಲ್ಲ ನಮ್ಮ ಅಣ್ಣ, ಸೊ ಅವನು ಹೋಗ್ತಾನಲ್ಲ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ, ಐವತ್ತು ವರ್ಷ ಯಾರಿಗೆ ಸಿಗುತ್ತೆ ಯಾರಿಗೆ ಸಿಗಲ್ಲ, ಇಲ್ಲ ಇಲ್ಲ ನಾವು ಮಾಡಲೇಬೇಕು ಹಂಗೆ ಹಿಂಗೆ ಅಂದ್ಕೊಂಡು. ಸೊ ನಮ್ಮ ನಮಗೂ ಎಲ್ಲ ಆಸೆ ಇತ್ತು ಮಾಡಬೇಕಂತ. ಸೊ ಹಂಗೆ ಹಿಂಗೆ ಹೋಗಿ ಅದಿಷ್ಟು ಅದ್ದೂರಿಯಾಗಾಯಿತು. ಸೊ ಚೆನ್ನಾಗಾಯಿತು. ನಮ್ಮ ಕಸಿನ್ಸ್ ಎಲ್ಲ ಸೇರಿದರು. ಸೊ ಹಾಗೆ ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ದೊಡ್ಡಮ್ಮ ಅವರು ಒಂದೇ ಊರು ಹೆಣ್ಮಗಳಾಗಿರೋದ್ರಿಂದ ಸೊ ಅವರು ಕೂಡ ಅವ್ರ ಮನೆ ಅಣ್ಣ ತಮ್ಮಂದಿರು, ಅವ್ರ ಅಕ್ಕ ತಂಗಿರು ಎಲ್ಲರೂ ಕೂಡ ಬಂದಿದ್ದರು. ಸೊ ಈ ಕಡೆ ನಮ್ಮ ಕಸಿನ್ಸು, ಸೊ ಎಲ್ಲ ಒಂಥರ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಎಲ್ಲ ಸೇರಿಕೊಂಡು ಮಾಡಿದ್ದು. ಸೊ ತುಂಬ ಸ್ಪೆಷಲ್ ಆಗಿತ್ತು. ಸೊ ಇವ್ರು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಸೊ ಇಬ್ರಿಗೂ ಕೂಡ ಶುಗರ್ ಇದೆ. ಸೊ ಹಾಗಾಗಿ ಯಾರು ಕೇಕ್ ತಿನ್ಸಿದ್ರು ಆ ಮಾಡ್ತಿದ್ದಾರೆ ಇಬ್ಬರೂ. ಸೊ ಬೇಡ ಬೇಡ ಇಬ್ರಿಗೂ ಶುಗರ್ ಇದೆ ತಿನ್ನಬೇಡಿ ಅಂತ ಹೇಳ್ಬಿಟ್ಟು. ಸೊ ಇವ್ರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇವ್ರು ಒಂದು ಬ್ಯಾಚು ಮತ್ತು ಅವ್ರ ಮಕ್ಕಳು ಇವರಷ್ಟು ತಿನ್ಸಿದ್ರಷ್ಟೇ, ನಾವು ಯಾರೂ ಕೇಕ್ನ ತಿನ್ನಿಸ್ಲಿಲ್ಲ. ಆ್ಯಂಡ್ ಇವನ್ ಅಲ್ಲಿ ಕೇಕ್ ಇದ್ರೆಲ್ಲ ತಿನ್ನಿಸ್ತಾರೆ ಅಂತಲೇ ನಾವು ಕೇಕ್ನ ತೆಗೆದ್ಬಿಟ್ವಿ, because ಅವ್ರ ಹೆಲ್ತ್ ಕೂಡ ನಮ್ಗೆ ಇಂಪಾರ್ಟೆಂಟ್ ಅಲ್ವಾ. ಸೊ ಹಾಗಾಗಿ ಸೊ ಮೊದಲಿಗೆ ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಹೋಗ್ಬಿಟ್ಟು ಫೋಟೋ ಹೊಡ್ಸ್ಕೊತಿದ್ದಾರೆ. ಸೊ ಅವ್ರ ಮಕ್ಕಳಿಬ್ರು, ನಮ್ಮ ಶ್ರೇಯು ಮತ್ತು ಆಶಿತಾ. ಸೊ ಇವರೆಲ್ಲ ಒಟ್ಟಿಗೆ ಫೋಟೋನ ತೆಗೆಸ್ಕೊಂಡು, ಅವರು ನಮಗೆ ದೊಡ್ಡವರಾಗಿರೋದ್ರಿಂದ ಅವ್ರ ಆಶೀರ್ವಾದನ ತಗೊಂಡು ಎಲ್ಲರೂ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿದ್ರು ನಮ್ಮ ಪಪ್ಪ ಮತ್ತು ಸುಮಿ. ಸೊ ಇವರಿಬ್ರು ನಂಗೆ ತುಂಬಾ ಸ್ಪೆಷಲ್. ಏನಕ್ಕೆ ಅಂದರೆ ನಾನು ಇತ್ತೀಚೆಗೆ ನಮ್ಮ ಅಪ್ಪನ ತುಂಬ ಹಚ್ಕೊಂಡಿರೋದು. ಸೊ ಮುಂಚೆ ಇವರಿಬ್ರು ಅಂದರೆ ತುಂಬಾ ಇಷ್ಟ.
ಸೊ ಇವ್ರ ಜೊತೆಲೆ ನಂಗೆ ಏನಾದ್ರು ಹುಷಾರಿಲ್ಲ ಅಂದರೆ ನಮ್ಮ ಪಪ್ಪ ಪಪ್ಪನ ಹೆಗ್ಲ ಮೇಲೆ ನಾನು ಇರ್ತಿದ್ದು. ಸೊ ಅವ್ರ ಜೊತೆಲೇ ಊಟ ಮಾಡ್ತಿದ್ದು. ಸೊ ಅಷ್ಟು ಸ್ಪೆಷಲ್ ನಾನು ಇವ್ರ ಲೈಫಲ್ಲಿ ನಾನು ಕೂಡ, ನನ್ನ ಲೈಫಲ್ಲಿ ಇವರು ಕೂಡ. ಸೊ ಮನೆಗೆ ಚಿಕ್ಕ ಮಗಳು ಅಂದರೆ ತುಂಬ ಪ್ರೀತಿಯಿಂದ ನೋಡ್ತಾರೆ. ಸೊ ಅದೇ ಥರ ಅವ್ರು ನನಗೆ ತುಂಬ ಪ್ರೀತಿ ಕೊಟ್ಟು ತುಂಬ ಪ್ರೀತಿಯಿಂದ ನನ್ನ ನೋಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನೋ ಒಂಥರ ಸಲಿಗೆ ಅವರಂದರೆ. ಸೊ ಅದಕ್ಕೆ ಅವ್ರನ್ನ ಸುಮಿ ಅಂತ ಕರಿತೀನಿ. ಸೊ ಪಪ್ಪ ಸೊ ಹೋಗ್ಬಿಟ್ಟು ಆ ಜೋಬಿಂದ ದುಡ್ಡು ಎತ್ಕೊಂಬಿಡೋದು ಈ ಥರ ಎಲ್ಲ ಮಾಡ್ತಾಯಿದ್ದೆ ನಾನು ಚಿಕ್ಕವಳಿರುವಾಗ. ಸೊ ತುಂಬ ಮೆಮೊರೀಸ್ ಇದೆ ಇವ್ರ ಹತ್ರ, ಇವ್ರುಗಳ ಜೊತೆ. ನಂಗೊಂದ್ಸಲ ಮಲೇರಿಯಾ ಆಗಿಬಿಟ್ಟಿತ್ತು. ಸೊ ಅವಾಗ ಚಿಕನ್ ಗುನಿಯಾ ಅನ್ಕೋತೀನಿ, ಮಲೇರಿಯಾನೇ, ಮಲೇರಿಯಾ ಆಗಿತ್ತು. ಸೊ ಆವಾಗ ನನಗೆ ಇವರಿಬ್ಬರು ಸೇವೆ ಮಾಡಿದಾರಲ್ಲ, ಅದನ್ನು ನಾನು ಯಾವತ್ತೂ ಮರೆಯೋ ಹಾಗಿಲ್ಲ. ಸೊ ಏನು ಕುಕ್ ಏನು ತಿಂದರೂ ಕೂಡ ನಂಗೆ ವಾಮಿಟ್ ಆಗಿಬಿಡ್ತಿತ್ತು. ಸೊ ಇಟ್ಕೊಂಡು ಗಂಜಿ ಕಾಯಿಸ್ಕೊಂಡು ರಾತ್ರಿಯೆಲ್ಲ ನಿದ್ದೆ ಮಾಡದೆ ನನ್ನ ಕಾಯ್ದು ನೋಡ್ಕೊಂಡಿದ್ದಾರೆ. ಸೊ ಇವ್ರಿಗೆ ನಾವು ಎಷ್ಟು ಮಾಡಿದ್ರು ಕೂಡ ಆ ಕಡಿಮೆನೇ. ಸೊ ಎಲ್ಲವೂ ಕೂಡ ಕಣ್ಮುಂದೆ ಬಂದೋಗುತ್ತೆ ನಮ್ಮ ಪಪ್ಪ ಮತ್ತು ನಮ್ಮ ಸುಮಿ ಅಂದರೆ. ಸೊ ಅವರು ಕೂಡ ನಂಗೆ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಸೊ ನಮ್ಮ ಅಪ್ಪ ಎಲ್ಲ ನಮ್ಮ ಅಪ್ಪನ ಸ್ಥಾನ ತುಂಬಿದ್ದಾರೆ ಇವರಿಬ್ಬರು, ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ದೊಡ್ಡಪ್ಪ ಇಬ್ಬರು ಕೂಡ. ಸೊ ನಮ್ಮ ದೊಡ್ಡಪ್ಪ ಅಂತೂ ಎಷ್ಟು ವಿಚಾರಿಸ್ಕೋತಾರೆ ಬಂದಾಗ, ನಮ್ಗೆ ಅಪ್ಪ ಇಲ್ಲ ವಿಚಾರಿಸ್ತಿಲ್ಲ ಆ ಥರ ಫೀಲೇ ಬರೋದಿಲ್ಲ, ಆ ಥರ ನೋಡ್ಕೋತಾರೆ ಇಬ್ಬರು ಸೇರಿ ಕೂಡ. ಸೊ ಇವ್ರು ಬಂದು ನಮ್ಮ ಪಪ್ಪ ಅವರ ಮೊದಲನೇ ಮಗ ಮತ್ತು ಅವ್ರ ಫ್ಯಾಮಿಲಿ. ಸೊ ಅವ್ರ ಹೆಂಡ್ತಿ ಮತ್ತು ಅವ್ರ ಮಗಳು. ಸೊ ಮಗನೂ ಕೂಡ ಬಂದು ಜಾಯಿನ್ ಆಗ್ತಾನೆ. ಸೊ ಇದಾದಮೇಲೆ ಅವ್ರದ್ದು ಸೆಕೆಂಡ್ ಮಗ ಮತ್ತು ಸೊಸೆ. ಸೊ ನೆಕ್ಸ್ಟು ಬಂದು ನಮ್ಮ ಸುಮತಿ ಅಕ್ಕ ಮತ್ತು ಅವ್ರ ಫ್ಯಾಮಿಲಿ, ನಮ್ಮ ಭಾವ ಮತ್ತು ಪೂರ್ಣ ಎಲ್ಲ. ಸೊ ಅದಾದಮೇಲೆ ನಮ್ಮ ಸುಮತಿ ಅಕ್ಕ ಸ್ವಲ್ಪ ಎಮೋಷ್ನಲ್ ಆದರು. ಸೊ ಅದಾದಮೇಲೆ ಆಶೀರ್ವಾದ ತಗೋತಿದ್ದಾರೆ. ಸೊ ಆಶೀರ್ವಾದ ಎಲ್ಲ ತೊಗೊಂಡ್ಮೇಲೆ ಎಲ್ಲರೂ ಕೂಡ ಹೋಗಿ ಕೇಕ್ ತಿನ್ನಿಸಿ ಎಲ್ಲ ಮಾಡಿದ್ರು. ಸೊ ಫೋಟೋಸ್ನ ನಾನು ತೊಗೊಂಡಿದ್ದೀನಿ. ವೀಡಿಯೋ ಮಾಡಿದ್ರೆ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು, because ಅಷ್ಟೊಂದು ಜನ ಇದ್ದರು, ಒಂದು ಸಿಕ್ಸ್ಟಿ ಟು ಸೆವೆಂಟಿ ಮೆಂಬರ್ಸ್ ಇದ್ದರು. ಸೊ ಅವರೆಲ್ಲರೂ ಕೂಡ ವೀಡಿಯೋ ಮಾಡಿದ್ರೆ ತುಂಬ ಲೆಂತಿ ಆಗುತ್ತೆ ಅಂತ ಅವ್ರದ್ದೆಲ್ಲ ಫೋಟೋಸ್ನ ತೊಗೊಂಡಿದ್ದೀನಿ. ಸೊ ಇವಾಗ ಒಂದು ಫ್ಯಾಮಿಲಿ ಫೋಟೋನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಫ್ಯಾಮಿಲಿನ, ಇವ್ರದ್ದೊಂದು ಕಂಪ್ಲೀಟ್ ಫ್ಯಾಮಿಲಿನ ನಾನು ಆ ಫೋಟೋನ ತೆಗ್ದಿದ್ದೀನಿ. ಸೊ ಅದಾದಮೇಲೆ ನಮ್ಮ ಭಾವ ಮತ್ತು ನಮ್ಮ ಅಕ್ಕ ಹೋಗಿದ್ದಾರೆ. ಸೊ ಅವರು ಕೂಡ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಮ್ಮ ದೊಡ್ಡಮ್ಮಗೆ ಆಶೀರ್ವಾದ ತೊಗೊಂಬಂದರು. ಸೊ ಮಯೂರಂಗೆ ಏನಂದರೆ ಅಲ್ಲಿ ಅವ್ನು ಅವ್ನು ತುಂಬ ಸ್ವೀಟ್ ಲವರ್ ನನ್ನ ಥರ. ಸೊ ಅವನು ಅಲ್ಲಿ ಮುಂದೆ ಕೇಕ್ ಇಟ್ಟಿದ್ರಲ್ಲ, ಸೊ ಆ ಕೇಕ್ ತಿನ್ಬೇಕಂತ ಫುಲ್ ಆಸೆ ಮಾಡ್ತಾಯಿದ್ದ. ಸೊ ಅದಕ್ಕೆ ಅವರಪ್ಪ ಎತ್ಕೊಂಬಿಟ್ರು, ಆ ಮೊದಲೇ ಕೆಮ್ಮಿದೆ ಬೇಡ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವ್ರನ್ನ ಎತ್ಕೊಂಡಿದ್ದಾರೆ. ಸೊ ಪನ್ನು ಒಂಥರ ಕೋಆಪ್ರೇಟಿವ್ ಮನುಷ್ಯ ಅಂತ ಹೇಳ್ಬೋದು. ಸೀರಿಯಸ್ಲಿ ಎಲ್ಲರೂ ಹೋದಾಗ ನಾನು ಫುಲ್ ಎಲ್ಲ ಅವನ್ನ ಟೂ ಅವರ್ಸ್ ನಾನು ಅವನ ಕಡೆ ನಾನು ಗಮನನೇ ಕೊಟ್ಟಿಲ್ಲ, ಬೇರೆಯವರೆಲ್ಲ ನೋಡ್ಕೋತಿದ್ರು. ಸೊ ಬಟ್ ಸ್ಟಿಲ್ ಅವ್ನು ನನಗೆ ಅಮ್ಮ ಬೇಕು ಆ ಥರ ಕೇಳಲೇ ಇಲ್ಲ. ಅವ್ನಿಗೆ ಎಂಡಲ್ಲಿ ಸ್ವಲ್ಪ ಹೊಟ್ಟೆ ಹಸ್ದಿತ್ತು.
ಸ್ವಲ್ಪ ಅಳ್ತಾ ಇದ್ದ. ಸೊ ಅದಾದಮೇಲೆ ಮಮ್ಮಿ ಊಟ ಮಾಡಿಸಿದ್ರು. ಊಟ ಆದಮೇಲೆ ಆ್ಯಸ್ ಯೂಶುವಲ್ ಅವ್ನು ಪಾಡ್ಗೆ ಆಟ ಆಡ್ಕೊಂಡಿದ್ದ. ಎಲ್ಲರದ್ದು ಫೋಟೋ ಸೆಷನ್ ಆದಮೇಲೆ ಸೊ ನಾವು ಅಕ್ಕ ತಂಗೀರು ನಿಂತ್ಕೊಂಡು ಎಲ್ಲರೂ ಒಟ್ಟಿಗೆ ಜೊತೆಯಲ್ಲೇ ಫೋಟೋ ಹೊಡ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಿಂತ್ಕೊಂಡು ಫೋಟೋನ ತೆಗ್ಸ್ಕೊಂಡ್ವಿ. ಸೊ ಅದಾದಮೇಲೆ ಅವ್ರಿಗಿಬ್ರಿಗೂ ಕೂಡ ದೃಷ್ಟಿಯಾಗಿರುತ್ತೆ. ಸೊ ದೃಷ್ಟಿ ತೆಗೆಯೋಣ ಅಂತ ಹೇಳ್ಬಿಟ್ಟು ಆರತಿನ ಮಾಡ್ತಾಯಿದ್ದೀವಿ. ಸೊ ನಾವು ಎಷ್ಟು ಅಲ್ಲಿ ಹೆಣ್ಮಕ್ಳು ನಿಂತಿದ್ವಿ, ಸೊ ಎಲ್ಲರೂ ಸೇರಿ ಆರತಿನ ಮಾಡಿದ್ವಿ. ಸೊ ತುಂಬಾ ಖುಷಿ ಆಯಿತು. ಸೊ ಅವರಿಬ್ರಿಗೆ ಒಳ್ಳೆ ಹೊಸ ಮದುಮಕ್ಳ ಥರ ಅವ್ರು ನಮಗೆ ಫೀಲ್ ಆಗ್ತಾಯಿದ್ರು. ಸೊ ದೃಷ್ಟಿನ ತೆಗೆದು ಅವ್ರಿಗೆ ದೃಷ್ಟಿನ ನಿವಾರಿಸಿದ್ವಿ. ಸೊ ಖುಷಿ ಆಯ್ತು. ಇದೊಂದು ಸೀರಿಯಸ್ಲಿ ಎಷ್ಟು ಸಲ ಯೂಸ್ ಮಾಡೋದ್ನೋ ಅಲ್ವಾ, ಖುಷಿ ಆಯಿತು ಅಂತ. Because ಅಷ್ಟೊಂದು ಹ್ಯಾಪಿಯಾಗಿದ್ವಿ ಎಲ್ರೂ. ಸೊ ಆ್ಯಂಡ್ ನಮ್ಮ ಅಣ್ಣಂದಿರು ಎಲ್ಲರೂ ಕೂಡ ಎಷ್ಟು ಕೋಆಪ್ರೇಟ್ ಮಾಡ್ತಿದ್ರು ಗೊತ್ತಾ. ಸೊ ಒಂಥರ ಈಗಿನ ಜನ್ರೇಷನ್ ಥರ ಕೋಆಪ್ರೇಟ್ ಮಾಡ್ತಾಯಿದ್ರು, ನಮ್ಗೆ ಅಡ್ಜಸ್ಟ್ ಆಗ್ತಾಯಿದ್ರು. ಸೊ ಅದೇ ಒಂದು ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾವು ಆರತಿ ಎಲ್ಲ ಮಾಡಿದ್ದಕ್ಕೆ ನಮ್ಮ ಪಪ್ಪ ಬಕ್ಸೀಸ್ ಕೊಡ್ತಾಯಿದ್ರು. ಸೊ ನಾನಂದೆ, ಅಯ್ಯೋ ಪಪ್ಪ ನಮಗೆಲ್ಲ ಏನು ಕೊಡ್ತೀರಾ, ತೊಗೊಳ್ಳಿ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ವಾಪಸ್ ಕೊಡ್ತಾಯಿದ್ದೆ. ನಮಗೇನು ಬೇಡ, ನಾವು ದೃಷ್ಟಿ ತೆಗ್ದಿದ್ದಕ್ಕೆಲ್ಲ ನೀವೇನು ಕೊಡಬೇಡಿ ಅಂತ ಅಂದ್ಬಿಟ್ಟು ರಿಟರ್ನ್ ಕೊಟ್ಟೆ. ಸೊ ಪನ್ನಿಗೆ ಮಮ್ಮಿ ಊಟ ಮಾಡಿಸ್ತಿದ್ದಾರೆ. ಸೊ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ನಾವಿಲ್ಲಿ ಅಡುಗೆನ ಮಾಡಿದರು, ನಾನ್ ವೆಜ್ ಊಟ. ಸೊ ನಮ್ಮ ಅತ್ತೆ ಎಲ್ರಿಗೂ ಕೂಡ ನಾನ್ ವೆಜ್ ಅಂದರೆ ಪೀಸಸ್, ಮಟನ್ ಪೀಸಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಇವ್ರ ಸೋದರತ್ತೆ, ನಮ್ಮ ಎಲ್ಲರಿಗೂ ಇರೋದು ಒಂದೇ ಸೋದರತ್ತೆ, ಇವರೊಬ್ಬರೇ, ಜಯಲಕ್ಷ್ಮಿ ಅಂತ ಅವ್ರ ಹೆಸರು. ಸೊ ಇವರೆಲ್ರಿಗೂ ಕೂಡ ಮಟನ್ ಪೀಸಸ್ನ ಎಲ್ಲ ಸ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. So chicken chops, egg and ಏನದು ಆಲ್ಕ ಹಾಲ್ಕೀರು, ಅನ್ನ ಸಾಂಬಾರು, ಇದು ಇಷ್ಟೆಲ್ಲ ಮಾಡಿದ್ರು ವೆರೈಟಿನ. ಸೊ ಮೊದಲಿಗೆ ಬಂದಿರೋ ದೊಡ್ಡವರಿಗೆಲ್ರಿಗೂ ಕೂಡ ಕೂರಿಸಿ ಊಟಕ್ಕೆ ಹಾಕ್ತಾಯಿದ್ವಿ. ಸೊ ಅದಾದಮೇಲೆ ನಾವು ಸೊ ಈ ಥರ ಇತ್ತು. ಸೊ ಒಳಗಡೆ ಸ್ವಲ್ಪ ಸ್ಪೇಸು ಚಿಕ್ಕ ಇರೋದ್ರಿಂದ ನಾವೆಲ್ಲ ಹೊರ್ಗಡೆ ಕೂತ್ಕೊಂಡು ಚಿಲ್ ಮಾಡ್ತಾಯಿದ್ವಿ. ಸೊ ಅವ್ರದ್ದೆಲ್ಲ ಊಟ ಆದಮೇಲೆ ಇವಾಗ ನಾನು ಊಟ ಮಾಡ್ ಮಾಡೋಕ್ಕೆ ಅಂತ ಕೂತೆ. ಪನ್ನುದು ಹೆಂಗೂ ಊಟ ಆಗಿತ್ತಲ್ಲ ಮಮ್ಮಿ ಜೊತೆ ಇದ್ದ. ಸೊ ನಾನು ಆರಾಮಾಗಿ ಊಟ ಮಾಡೋಣ ಅಂತ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ಮಟನ್ ಮತ್ತು ಚಿಕನ್ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಮಾಡಿದರು ಮಮ್ಮಿ ಮತ್ತು ಇವರು ನಮ್ಮ ಸುಮಿ ಅವ್ರ ತಂಗಿ ಎಲ್ಲ ಸೇರಿ ಮಾಡಿದರು. ಸೊ ಊಟ ಮಾಡಿಕೊಂಡು ಹೊರಗಡೆ ಬಂದು ಸ್ವಲ್ಪ ಚಿಲ್ ಮಾಡ್ತಾ ಕೂತ್ವಿ. ಸೊ ಚೆನ್ನಾಗಿತ್ತು. ಇವ್ರ ಜೊತೆ ಮಕ್ಳ ಜೊತೆ ಆಟ ಆಡಿಕೊಂಡು ಹೊರಗಡೆ ಗಾಳೀಲಿ ಕೂತಿದ್ದೆ. ಸೊ ನನಗಂತೂ ಮನೇಲೇ ಕೆಲಸ ಮಾಡಿ ಸಾಕಾಗಿತ್ತು. ಸೊ ಹಾಗಾಗಿ ನಾನು ಏನೂ ರೆಸ್ಟ್ ತೊಗೊಂಡು ಬಡ್ಸೋಕ್ಕೆ ಅದು ಇದು ಎಲ್ಲ ನಂಗೆ ಎನರ್ಜಿ ಇರಲಿಲ್ಲ ಮಾಡೋಕ್ಕೆ. ಸೊ ಹಾಗಾಗಿ ನಾನೇನು ಮಾಡಲಿಲ್ಲ. ಸೊ ದೊಡ್ಡವರೆಲ್ಲ ಮಾಡ್ತಾಯಿದ್ರು. ಸೊ ನಾನು ಈಚೆಗಡೆ ಕೂತಿದ್ದೆ. ಹಾಂ
ನೀನ್ ಕಚ್ತಾರೆ ತೆಗಿತಾದ ನೀನು ಹಾಕ್ಬಿಟ್ಟು ಅಕ್ಕಿ ನೋಡ
ಮಾವ, ಪಪ್ಪ.
ಉಮಕ್ಕ, ಶಕುಂತವ, ಉಮಕ್ಕ ಇಲ್ಲೇ ಇರ್ತಾಳಾ? ಇರು, ಏ- ನೀನೇನ್ ಬೇರೆ ಓದಿ?
ಅಡ್ಡಿಯ ಬಾ, ಅಡ್ಡದಲ್ಲ ಬಾ. ಏ, ಊಟ ಮಾಡು.
ಬಾಪನ್ನು ಬಾಪನ್ನು ಬಾ. ಎಸ್ ಎಲ್ ಸಿ ಓದ್ತಾ ಇರೋ ಚಿರುಗೌಡ ಅವರು, ಪಿ ಯು ಸಿ ದಬಾಕ್ತಾ ಇರೋ ಪೂರ್ಣಗೌಡ ಅವರು.
ಮಯೂರ.
ಓನಮ್ಮದು ಪಾಪು, ಅದೇನಪ್ಪ?
ನಾಯಿನ ಇಟ್ಕೊಬಿಡ್ತಾನೆ ಇನ್ನೊಂದು ಸೀದಾ ಇನ್ನೊಂದು ಎರಡು ಮೂರು ತಿಂಗಳು.
ಏನಪ್ಪ?
ನಾಯಿನ ಇಟ್ಕೊಬಿಡ್ತಾನೆ ಹೋಗಿ.
ಹ್ಞೂ, ಕಿವಿಗೆ ಮುಡ್ಕೋ.
ಹಾ.
ಅಲ್ಲೇ ಇರು. ಊ, ಮಳೆ ಬರುವಾಗ ಮುನ್ಸೂಚನೆ ಬರಲಿದೆ.
ಬಾಬಾ ಎತ್ತನೆ ತೋಡದ ಈಚೆಗೆ.
ಬಂದ ಬಂದ ಮಯೂರ ಬೈಲಿ.
ಸೊ ಎಲ್ಲರೂ ಕೂಡ ಊಟ ಮಾಡಿಕೊಂಡು ಸೊ ಅವ್ರವ್ರ ಮನೆಗೆಲ್ಲ ಹೋದರು. ಸೊ ಅದಾದಮೇಲೆ ಎಂಡಲ್ಲಿ ಅಡುಗೆ ಊಟ ಬಡಿಸ್ತಿದ್ರಲ್ಲ, ಸೊ ಅವರೆಲ್ಲ ಇನ್ನೂ ಊಟ ಮಾಡಿರಲಿಲ್ಲ. ಸೊ ಅವರೆಲ್ಲ ಎಂಡಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಸೊ ಅದಕ್ಕೆ ನಮ್ಮ ಅಕ್ಕನ ಮಗ ಎಲೆ ಹತ್ತಿದ್ನಲ್ಲ, ಸೊ ಅವ್ನು ಈ ಥರ ಎಲ್ಲ ಕೆಲಸ ಮಾಡಲ್ಲ, ಏನಪ್ಪ ಫಾರ್ the first time ಮಾಡ್ತಿದ್ಯಾ ಅಂತ ಅವನಿಗೆ ಸ್ವಲ್ಪ ಕಾಲಲ್ಲೇ ಎಳ್ಕೊಂಡು ಸ್ವಲ್ಪ ಎಲ್ಲ ಕೂತ್ಕೊಂಡು ಮಾತಾಡಿ ಚಿಲ್ ಔಟ್ ಮಾಡಿದ್ವಿ. ಎಷ್ಟೊಂದು ಡೇಸ್ ಆಗಿತ್ತು ಅಂತ ಹೇಳ್ಬೋದು ಈ ಥರ ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿ. ಸೊ ಇದೊಂದು ರೀಸನ್ ಆಯಿತು ಸೊ ನಾವೆಲ್ಲ ಒಟ್ಟಿಗೆ ಸೇರೋಕ್ಕೆ. ಸೊ ಇದಾದಮೇಲೆ ಎಲ್ಲರೂ ಕೂಡ ಹೋದರು. ನಾವು ಕೆಲವ್ರು ಇದ್ವಲ್ಲ, ಸೊ ಅವರೆಲ್ಲ ಹೊರಡಬೇಕು ಅಂತೆಲ್ಲ ರೆಡಿ ಆಗ್ತಾಯಿದ್ವಿ. ಸೊ ಇದಾಗಿತ್ತು ನನ್ನ ಈ ವಿಡಿಯೋ. ಸೊ ಐವತ್ತನೇ ವರ್ಷದ ಆ್ಯನಿವರ್ಸರಿ ಆಗಿತ್ತು, ಆ್ಯನಿವರ್ಸರಿ ವಿಡಿಯೋ ಆಗಿತ್ತು. ಸೊ ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಿಮ್ಗೇನಾದ್ರು ಇಷ್ಟ ಆದರೆ as usual like, share and subscribe ಮಾಡೋದನ್ನ ಮರಿಬೇಡಿ. ಸೊ ಹಾಗೆ ಈ ವಿಡಿಯೋ ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ಬರ್ತಿಳ್ಸೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ನಾ ಇತ್ತೀಚೆಗೆ ಸ್ವಲ್ಪ ಇಂಟ್ರಪ್ಟಾಗಿ ವ್ಲಾಗ್ ಮಾಡ್ತಾಯಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. So definitely in the future ತುಂಬ ಚೆನ್ನಾಗಿರೋ ವ್ಲಾಗ್ಸ್ ಬರುತ್ತೆ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ನಿಲ್ಲಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye. Thank you so much ಯಾರೆಲ್ಲ ಎಂಡ್ವರೆಗೂ ವಿಡಿಯೋ ನೋಡಿದ್ದೀರಾ ಅವರಿಗೆ.